ಕರಾವಳಿಯ ತುಳುನಾಡು ಎಂದು ಕರೆಸಿಕೊಳ್ಳುವಂತಹ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆ ನಾಗಾರಾಧನೆ, ಭೂತಾರಾಧನೆಯ ನೆಲ. ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರ, ಆಹಾರ ಪದ್ಧತಿ ಎಲ್ಲವೂ ಭಿನ್ನ. ಅದರಂತೆ ಈ ತುಳುನಾಡಿನಲ್ಲಿ ಜೀವಂತ ಇರುವವರಿಗೆ ಮಾತ್ರ ಅಲ್ಲದೆ ಪ್ರೇತಾತ್ಮಗಳಿಗೂ ಮದುವೆ ನಡೆಸುವ ಸಂಪ್ರದಾಯ ಹೊಂದಿದೆ. ಮದುವೆಯಾಗದೆ ಅಕಾಲಿಕವಾಗಿ ಮೃತಪಟ್ಟವರ ಪ್ರೇತಾತ್ಮಕ್ಕೆ ನಡೆಯುವಂತಹ ಮದುವೆ ಕಾರ್ಯಕ್ರಮ ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲಿ ನಡೆಯಿತು. ವೇಣೂರು ಬರ್ಕಾಜೆ ದುರ್ಗಾಪರಮೇಶ್ವರಿ ಮತ್ತು ನವಗುಳಿಗ ಕ್ಷೇತ್ರದಲ್ಲಿ ಧರ್ಮದರ್ಶಿ ರಮೇಶ್ ಅವರ ಪೌರೋಹಿತ್ಯದಲ್ಲಿ ನಡೆದ ಪ್ರೇತಾತ್ಮಗಳ ಮದುವೆಗೆ ಸುಮಾರು ನೂರಕ್ಕೂ ಹೆಚ್ಚು ಮಂದಿ ಸಾಕ್ಷಿಗಳಾಗಿದ್ರು. ಮೂವತ್ತ ಐದು ವರ್ಷಗಳ ಹಿಂದೆ ಅಕಾಲಿಕವಾಗಿ ಮೃತಪಟ್ಟ ಎರಡು ಗಂಡು ಹಾಗೂ ಎರಡು ಹೆಣ್ಣು ಮಕ್ಕಳ ಪ್ರೇತಾತ್ಮಕ್ಕೆ ಮದುವೆಯನ್ನ ನೆರವೇರಿಸಲಾಯಿತು. ಸಾಮಾನ್ಯವಾಗಿ ಪ್ರೇತ ಮದುವೆ ತುಳುನಾಡಿನ ಆಟಿ ಅಂದ್ರೆ ಆಷಾಢ ಮಾಸದಲ್ಲಿ ನಡೆಯುತ್ತೆ. ಇಲ್ಲಿ ಬೆಳ್ತಂಗಡಿ ತಾಲೂಕಿನ ಕೊಕ್ಕಡ ಗ್ರಾಮದ ಶಾರದಾ ಎಂಬ ವಧು ಹಾಗೂ ಕಾಸರಗೋಡಿನ ಧರ್ಮತಡ್ಕದ ಶೇಷ ಎಂಬ ವರನ ಕುಟುಂಬದ ನಡುವೆ ಮದುವೆ ನಡೆದ್ರೆ, ಇನ್ನೊಂದು ಬೆಳ್ತಂಗಡಿ ತಾಲೂಕಿನ ಶೇಖರ, ಕಾಸರಗೋಡಿನ ಲಕ್ಷ್ಮಿ ಎಂಬ ವಧುವಿನ ಕುಟುಂಬದ ನಡುವೆ ನಡೆಯಿತು. ಬೆಳ್ಳಿಯ ತಗಡಿನ ಮೂಲಕ ವರ ಹಾಗೂ ವಧುವಿನ ಮೂರ್ತಿ ತಯಾರಿಸಿ ಈ ಮೂರ್ತಿಗೆ ಧಾರೆ ಎರೆಯಲಾಯಿತು. ಪ್ರೇತ ಮದುವೆ ಎಂದ್ರೆ ಇದು ಕಾಟಾಚಾರದ ಮದುವೆಯಲ್ಲ. ಜೀವಂತ ಇರುವವರ ಮದುವೆ ಹೇಗೆ ನಡೆಯುತ್ತೋ ಅದೇ ರೀತಿ ಪ್ರೇತಗಳ ಮದುವೆಯು ನಡೆಯುತ್ತೆ. ಇಲ್ಲಿ ಹೆಣ್ಣು ಗಂಡು ನೋಡುವ ಶಾಸ್ತ್ರದಿಂದ ಹಿಡಿದು ನಿಶ್ಚಿತಾರ್ಥ, ಮದುವೆ ದಿನ ವರನ ಮನೆಗೆ ದಿಬ್ಬನ ಬರುವಂತದ್ದು, ಹೆಣ್ಣಿಗೆ ಸೀರೆ, ರವಕೆ, ಕರಿಮಣಿ, ಕಾಲುಂಗುರ, ಬಳೆ, ಗಂಡಿಗೆ ಪಂಚೆ, ಶರ್ಟ್ ಸಿದ್ಧಪಡಿಸಿ ಶಾಸ್ತ್ರಬದ್ಧವಾಗಿಯೇ ಮದುವೆ ಆಗ್ತದೆ. ಧಾರೆಯ ಬಳಿಕ ಸೇರಿದವರಿಗೆ ಮದುವೆ ಊಟವನ್ನ ಬಡಿಸಲಾಗುತ್ತೆ. ಮದುವೆಯಾಗದೆ ಮೃತಪಟ್ಟರೆ ಅವರಿಗೆ ಸದ್ಗತಿ ಇಲ್ಲ ಎಂಬುದು ತುಳುವರ ಬಲವಾದ ನಂಬಿಕೆ. ಹೀಗಾಗಿ ಮದುವೆಯಾಗದೆ ಅಕಾಲಿಕವಾಗಿ ಸತ್ತವರಿಗೆ ಪ್ರಾಯ ಪ್ರಬುದ್ಧವಾಗುವ ಹೊತ್ತಿಗೆ ಮದುವೆ ಮಾಡುವ ಸಂಪ್ರದಾಯ ಈ ಹಿಂದಿನಿಂದಲೂ ನಡೆದುಕೊಂಡು ಬಂದಿದೆ. ಒಟ್ಟಿನಲ್ಲಿ ಪ್ರೇತ ಮದುವೆ ಮಾಡಿದ ಬಳಿಕ ಕುಟುಂಬದಲ್ಲಿ ನೆಮ್ಮದಿ ಕಂಡುಕೊಂಡವರು ಸಾಕಷ್ಟು ಜನ ನಮ್ಮ ಮುಂದೆ ಇರೋದ್ರಿಂದ ಇಂದಿಗೂ ಈ ನಂಬಿಕೆ ಜೀವಂತ ಉಳಿದಿದೆ ಎಂಬುದು ಸತ್ಯ.
ಪರವಡ್ದ ಬಿನ್ನೆರ್ಲ, ಗ್ರಾಮ ಸಮಸ್ಯೆಲ್ಲ, ಪತ್ತಿ ಬಿನ್ನೆರ್ಲ, ಇತ್ತಿ ಬಿನ್ನೆರ್ಲ, ತಲಬದ್ದಂತೆಲ್ಲ, ತಗುದಂತೆಲ್ಲ, ಪತ್ತಪ್ಪ ಬಾಲೆಲ್ಲ, ಪದ್ನಾಜಿ ಬರಿತ ಆಂಜೋ ಪಂಜಾಡಲ.
ತಿರ್ಗಾವಡು. ನಮಗೆ ಈ ಕ್ಷೇತ್ರಕ್ಕೆ ಬಂದಾಗ ನಮ್ಮ ಅಕ್ಕ ಮತ್ತು ತಮ್ಮ ದೈವಾನ ದೈವಾಧನಿ ದೈವಾಧೀನರಾಗಿರುತ್ತಾರೆ. ಅವರಿಗೆ ಸದ್ಗತಿ, ಆಮೇಲೆ ಅವರಿಗೆ ಒಂದು ಶುಭ ಕಾರ್ಯ ಶುಭ ಕಾರ್ಯವನ್ನು ನಾವು ನಡೆಸಿಕೊಟ್ಟಿಲ್ಲ. ನಾವು ಹೇಗೆ ಶುಭ ಕಾರ್ಯ ಆಗ್ತೇವೆ, ಅವರಿಗೊಂದು ಶುಭ ಕಾರ್ಯ ಆಗಬೇಕು ಎನ್ನುವ ನಮ್ಮ ತಲೆಯಲ್ಲಿತ್ತು. ಹಾಗೆ ಇಲ್ಲಿ ಕ್ಷೇತ್ರದಲ್ಲಿ ಕೇಳಿದಾಗ ಆ ನಮ್ಮನ್ನು ಸಹ ನಮ್ಮ ಕಲೆ ನಮ್ಮನ್ನು ಕಳೆದು ಹೋದಂಥ ಪ್ರೇತಗಳಿಗೆ ಮೋಕ್ಷ ಕೊಡುವ ದೃಷ್ಟಿಯಿಂದ ವಿಶೇಷವಾಗಿ ಅವರಿಗೆ ಒಂದು ಶುಭ ಕಾರ್ಯ. ಆದರೆ ಹೇಗೆ ಮಾಡುವುದಂತೇಳಿ ನಾವು ಚಿಂತನೆ ಮಾಡಿದಾಗ ವರ್ಷದಲ್ಲಿ ಬರುವಂತಹ ಆಟಿ ಆಟಿ ತಿಂಗಳು ಅಂತ ಹೇಳ್ತಾರೆ ತುಳುವಿನಲ್ಲಿ, ತುಳುನಾಡಿನಲ್ಲಿ ಆಟಿ ತಿಂಗಳಿನಲ್ಲಿ ಅದಕ್ಕೆ ನಾವು ಹೇಗೆ ಶುಭ ಕಾರ್ಯ ಮದುವೆ ಆಗ್ತೀವೋ ಅದೇ ರೀತಿ ನಿನ್ನೆಯ ದಿವಸ ಮದರಂಗಿ ಶಾಸ್ತ್ರವನ್ನು ನಮ್ಮ ನಮ್ಮ ಮನೆಯಲ್ಲಿ ಮಾಡಿ, ಗಂಡು ಮತ್ತು ಹೆಣ್ಣು ಮನೆಯಲ್ಲಿ ಎರಡು ಮನೆಯಲ್ಲಿ ಮಾಡಿ ಮೆಹಂದಿ ಕಾರ್ಯಕ್ರಮವನ್ನು ಮಾಡಿ, ಮರುದಿವಸ ಬೆಳಿಗ್ಗೆ ದಿಬ್ಬಣ ಮನೆಯಿಂದ ಹೊರಟು ನವಲಿಗ ಸನ್ನಿಧಾನದಲ್ಲಿ ಅದಕ್ಕೆ ಅವರನ್ನು ಈ ಚಪ್ಪರಕ್ಕೆ ಆ ಪ್ರೇತಗಳನ್ನು ಒಟ್ಟಿಗೆ ಮತ್ತು ನಮ್ಮನ್ನು ಒಟ್ಟಿಗೆಲ್ಲ ಸೇರಿಸಿಕೊಂಡು ಆಹ್ವಾನಿಸಿ, ಹಾಗೆಯೇ ವಿಶೇಷವಾಗಿ ಧರ್ಮದರ್ಶಿಗಳ ಮುಖಾಂತರ ಶಾಸ್ತ್ರೋತ್ಸವವಾಗಿ ಹೋಮ ಹವನ ಮಾಡಿ ಅದಕ್ಕೆ ಕಲಶ ಧಾರೆ, ಕಲಶ ಅಂದರೆ ದೇವರ ತೀರ್ಥವನ್ನು ಆ ಪ್ರೇತಗಳಿಗೆ ಪ್ರೇತಗಳಿಗೆ ಸಮರ್ಪಿಸಿ ವಿಶೇಷವಾಗಿ ಆ ಪ್ರೇತಗಳಿಗೆ ಸದ್ಗತಿ ಕೊಟ್ಟು ಶುಭ ಕಾರ್ಯ ಮದುವೆ ವಿಚಾರವನ್ನು ವಿಶೇಷ ಮಾಡಿದ್ದೇವೆ. ಹಾಗೆ ಇನ್ನು ಮುಂದೆ ಈ ಕ್ಷೇತ್ರದಲ್ಲಿ ಬಂದ ಬಂದ ಭಕ್ತರಿಗೆ ಈ ಕ್ಷೇತ್ರದಲ್ಲಿ ಪ್ರಶ್ನೆ ಚಿಂತನೆ ಸಹ ಹೇಳ್ತಾರೆ. ಹಾಗೆ
ಆಟಿ ತಿಂಗಳಲ್ಲಿ ಮಾತ್ರ
ವಿಶೇಷವಾಗಿ ಆಟಿ ತಿಂಗಳಲ್ಲಿ ಆ ಮದುವೆ ಮಾಡಿದರೆ ನಮ್ಮ ಕಳೆದು ಹೋದಂಥ ಯಾರು ನಮ್ಮನ್ನು ವಿಶೇಷವಾಗಿ ನಮ್ಮ ಅಕ್ಕ ತಮ್ಮ ಅಥವಾ ಯಾರು ತೀರಿಕೊಂಡಿರ್ತಾರೆ ಅವರು ಆಟಿ ತಿಂಗಳಲ್ಲಿ ಮಾಡಿದರೆ ಒಳ್ಳೆಯದಂತ ಹಿಂದಿನ ಪೂರ್ವಜರು ಹೇಳಿದ್ದಾರೆ.